ನಮ್ಮ ಸಹಜ ಸಮೃದ್ಧಿ ಒಳಗೆ ನಮಗೆ ಇದು ಗೋಧಿ ಬೀಜ ಅದಾವು ಮತ್ತು ಬೆಳಿತೀರನ 42 ತಳಿ ಅದಾವ ಅಂತೇಳಿ ಅಂದ್ರಿ.
ಹ್ಮ್.
ನಾವು ಬೆಳಿತೀವಿ ಸರ ಅಂತೇಳಿ ಅಂದ್ರಿ.
ಮಾಡ್ಕೊಂಡು ಬಂದಿದ್ದಾರೆ. ಈ ಸತಿ ನಾವು ನಮ್ಮ 42 ತಳಿಗಳನ್ನ ನಾವ್ ಇಲ್ಲಿ ಹಾಕ್ಬೇಕು ಅಂತ ಅವ್ರ ಹತ್ರ ಕೇಳ್ಕೊಂಡಾಗ ಅವರು ಆಗ್ಲಿ, ನಾವು ಕೂಡ ರಿಸರ್ಚ್ ಅಲ್ಲಿ ನಾವು.
ಹ್ಮ್.
ಸರ, ಇದು ಭಾಳ ಹಳೆ ಗೋಧಿ ಸರ. ಇದು ನಮ್ಮ ಅಜ್ಜಾರ ಕಾಲದಿಂದನ ಬಂದ ಗೋಧಿ ಸರ. ಇದು 1000 2000 ವರ್ಷದ ಹಿಂದಿನ ಗೋಧಿ ಸರ. ಇದು ಗೋಧಿ.
ನಮಸ್ಕಾರ ವೀಕ್ಷಕರೇ, ನಾನು ಈ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕು ಬರುವಂತ ಈ ಮಳಲಿ ಗ್ರಾಮದಲ್ಲಿ ಇದ್ದೀನಿ. ಈ ಮಳಲಿ ಗ್ರಾಮದಲ್ಲಿ ಒಬ್ಬರು ವಿಶೇಷ ರೈತರು ಇಲ್ಲಿ ಒಂದು 40 ತರ ವೆರೈಟಿ ಒಂದು ಗೋಧಿಯನ್ನು ಬೆಳೆದಿದ್ದಾರೆ. ಆ ಗೋಧಿಯನ್ನು ಬೆಳೆಯೋಕೆ ಪ್ರೇರೇಪಣೆ ಮತ್ತು ಅದರ ಆಸಕ್ತಿ ಯಾವ ಥರ ಇತ್ತು, ಅದರ ಬೀಜ ಯಾವ ಥರ ಸಂರಕ್ಷಣೆ ಮಾಡಿದ್ರು, ಒಂದು ಸಮಗ್ರ ಒಂದು ಮಾಹಿತಿ ತಗೊಂಡು ಮತ್ತು ಅವ್ರ ಪರಿಚಯ ಮಾಡಿಕೊಳ್ಳ ಬನ್ನಿ. ನಮಸ್ತೆ ಸರ್.
ನಮಸ್ಕಾರ.
ತಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಪ್ಪ ಅಡಿಯಪ್ಪ ಹಾದಿಮನಿ ಸರ್.
ಹಾಂ ಸರ್. ಇಲ್ಲಿ ತಾವೊಂದು ಗೋಧಿ ಬೆಳ್ಕೊಂಡು ಸರ್ ಇಲ್ಲಿ.
ನಾವು ಇಲ್ಲಿ ಬೆಳೆ ನಮ್ಮದು ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಮಳಲಿ ಗ್ರಾಮದವ್ರು ನಾವು ಸರ್. ಇಲ್ಲಿ ಇವರು ನಮ್ಮ ಸಹಜ ಸಮೃದ್ಧಿ ಒಳಗೆ ನಮಗೆ ಇದು ಗೋಧಿ ಬೀಜ ಅದಾವು ಮತ್ತು ಬೆಳಿತೀರನ 42 ತಳಿ ಅದಾವ ಅಂತೇಳಿ ಅಂದ್ರಿ.
ಹ್ಮ್.
ನಾವು ಬೆಳಿತೀವಿ ಸರ ಅಂತೇಳಿ ಅಂದ್ರಿ. ಎಲ್ಲ ಅನುಕೂಲ ಮಾಡಿ ಕೊಟ್ರಿ ಸರ್ ಅವ್ರು.
ಹ್ಮ್.
ಅನುಕೂಲ ಮಾಡಿ ಕೊಟ್ಟ ನಂತರ ನಾವು ಇದನ್ನ ಅರ್ಧ ಎಕರೆಗೂ ಕಡಿಮೆ ಆಕತ್ ಸರ, ಒಂದು 18 16 ಗುಂಟೆ ಆಗತ್ತೆ ಸರ.
ಹ್ಮ್. ಹಾಂ.
ಅದ್ರ ಒಳಗೆ 42 ತಳಿ ನಾವು ಬಿತ್ತೇವೆ ಸರ್. ಇದ್ರಾಗ ಒಂದಕ್ಕೊಂದು ಚಲೋ ಬಂದವ ಸರ.
ಹ್ಮ್. ಅಂದ್ರೆ ಈಗ ಬೀಜ ಮಾಡೋ ಸಂಬಂಧ ಇಲ್ಲಿ ಮಾಡ್ಕೊಂಡಿದ್ರಿ?
ಹ್ಞೂ ಸರ, ನಾವು ಈಗ ರೈತರಿಗೆ ಹಂಚುದು ಸರ ಇದನ್ನ.
ಹಾಂ, ಹಾಂ. ಮುಂದಿನ ದಿನಗಳ ರೈತರಂತ ಕೊಡುವಂತ ಕೆಲಸ. ಹ್ಮ್.
ಹ್ಞೂ, ಕೊಡುವಂತ ಕೆಲಸ ಸರ.
ಹ್ಮ್.
ಇವನ್ನ ಇವತ್ತು ನಾವು ಇವನ್ನ ಬೇರೆ ಬೇರೆನ ಬೀಜನ ಮಾಡಿಟ್ಟಿರ್ತೇವೆ ಸರ.
ಹ್ಮ್. ಹ್ಮ್.
ಬೇರೆ ಬೇರೆ ಮಾಡೀರಿ ಸರ. ಈಗ ಯಾರಿಗೆ ಬೇಕು ಅಂತಾರ, ಬಿತ್ತೇವೆ ಅಂತಾರ ಸರ, ಅವ್ರಿಗೆ ಕೊಟ್ಟು ಬಿಡು ಸರ.
ಹ್ಮ್. ಹ್ಮ್.
ಅವ್ರಿಗೆ ಕೊಟ್ಟ ನಂತರ ಅವ್ರು ಮತ್ತೆ ಮುಂದೆ ಬೆಳೆಸ್ತಾರೆ ಸರ.
ಹ್ಮ್.
ಹಿಂಗೆ ಬೆಳೆಸ್ತಾ ಬೆಳೆಸ್ತಾ ಹೋದ್ರ ಸರ ಮತ್ತೆ ನಮ್ಗೆ ರೈತರಿಗೆ ಅನುಕೂಲ ಆಕತ್.
ಹ್ಮ್. ಅಲ್ಲ, ಈ ಥರ <clears throat> 40 ಬೆಳಿಬೇಕಂದ್ರೆ ನಿಮ್ಗೆ ಯಾವ ಥರ ಸಂಸ್ಥೆ ಹೆಲ್ಪ್ ಕೊಟ್ಟರು, ನಿಮ್ಮ ಥರ ಯಾವ ಥರ ನೀವು ಧೈರ್ಯ ಇದ್ ಮಾಡಿ ತೊಗೊಂಡು ಬೆಳಿತೈತಿಲ್ಲ ಗೊತ್ತಿಲ್ಲ, ಬೇರೆ ಬೇರೆ ರಾಜ್ಯ ಬೆಳಿತಿರ್ತಾರ, ಇಲ್ಲಿ ನಮ್ಮ ಕಡೆ ಬರ್ತೈತೆ ಒಂದು ಗೊತ್ತಿರಂಗಿಲ್ಲ.
ಹ್ಞೂ ಸರ,
ಈ ಥರ ಪ್ಲ್ಯಾನ್ ಹೆಂಗೆ ಮಾಡ್ಕೊಂಡು ಸರ್?
ನಮ್ದು ಆನ್ಮನಾದಿ ನಮ್ಮದು ಇದು ಕೃಷಿ ಕುಟುಂಬ ಸರ. ನಮ್ದು ಯಾವಾಗಲೂ ನಾವು ಕೃಷಿ ಕುಟುಂಬ, ಅಜ್ಜ ಅಪ್ಪಾರಲ್ಲಿಂದ ಬಂದಿದ್ದೆ ಸರ ಇದು.
ಹ್ಮ್. ಹ್ಮ್.
ಆ ನಂತರ ಇವರು ಸಹಜ ಸಮೃದ್ಧಿ ಒಳಗೆ ಇವರು ಕೇಳಿದ್ರು ಸರ್, ಭಾಳ ಸಹಕಾರ ಮಾಡ್ರಿ ಸರ್ ಅವರು.
ಹ್ಮ್. ಹ್ಮ್.
ಮತ್ತು ಬೀಜ ಕೊಟ್ರಿ, ಹೊಳ್ಳಿ ಗೊಬ್ಬರ ಕೊಟ್ರಿ ಸರ, ಹೊಳ್ಳಿ ಕಳೆ ತೆಗ್ಸಿದ್ರು ಸರ.
ಹ್ಮ್. ಹ್ಮ್.
ಎಲ್ಲ ನಮಗೆ ಅನುಕೂಲ ಮಾಡಿ ಕೊಟ್ಟಾರ ಸರ.
ಹ್ಮ್.
ಇವರು ನಾವೇನಂದೀವಿ ಸರ, ಇದನ್ನೊಂದು ಅರ್ಧ ಎಕರೆ ಹೊಲ ಏನೈತಲ್ರಿ, ನಿಮ್ಮ ಹೆಸರಿಗೆನ ಇದನ್ನ ಮಾಡ್ಕೊಂಡ್ಬಿಡೋಣ್ರಿ ಸರ.
ಹ್ಮ್.
ನಿಮ್ಗೆ ಏನೋ ಕೊಟ್ರು ನಾ ಬೀಜ ಹಾಕ್ತೇನೆ.
ಹಾಂ.
ಅವ್ರ ಮ್ಯಾಲ ಭರೋಸೆ ಐತಿ ಸರ ನಮ್ಗೆ.
ಹ್ಮ್.
ಅವರೆಲ್ಲ ನಮ್ಗೆ ಅನುಕೂಲ ಮಾಡಿಕೊಡ್ತಾರೆ ಸರ. ಏನೋ ಒಂದು ಐತ್ರಿಪ್ಪ ಅಂತಂದ್ರೆ 8 ದಿನಕ್ಕೊಮ್ಮೆ ಬಂದು ನೋಡ್ಕೊಂಡು ಹೋಕ್ಕಾರ್ರಿ.
ಹ್ಮ್.
ಇದನ್ನ ಈ ಥರ ಮಾಡಪ್ಪ, ಈ ಥರ ಮಾಡ ಅಂತ ಹೇಳ್ತಾರೆ ಸರ.
ಸುಮಾರು ಎಷ್ಟು ರಾಜ್ಯಗಳ ತಳಿಗಳನ್ನು ಹಾಕಿದ್ರಿ ಇಲ್ಲಿ?
ಇಲ್ಲಿ ಸುಮಾರು ಇದು 42 ರಾಜ್ಯದ ಬಂದಾವ ಸರ್ ಈಗ ಇವು
ಹ್ಮ್ variety
ಅಂದ್ರೆ ಸರ್ ಅದು 42 variety,
variety sir.
ಅಲ್ಲ.
ನಾಲ್ಕೈದು. ಸಹಜ ಸಮೃದ್ಧ ಆರ್ಗನೈಸೇಷನ್ ಅಲ್ಲಿ ನಾನು ಕೆಲಸ ಮಾಡ್ತೇನೆ. ಕೃಷಿ ಗ್ರಾಜ್ಯುಯೇಟ್ ನಾನು. ಇಲ್ಲಿ ನಮ್ಮ ಸಹಜ ಸಮೃದ್ಧ ವತಿಯಿಂದ ನಾವು ನಮ್ಮ ರೈತರು, ಇವರು ನಮ್ಮ ಚಂದ್ರಪ್ಪ ಅವರು ನಮ್ಮ ರೈತರು, ಅವರ ಡೆಡಿಕೇಟೆಡ್ ರೈತರು ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ದು ಏನೇ ನಾವು ಈ ತರ ಏನಾದ್ರೂ ರಿಸರ್ಚ್ ಮಾಡ್ತೀವಿ ಅಂದ್ರೂ ಕೂಡ, ಏನೇ ಇತ್ತು ಅಂದ್ರೂ ಕೂಡ ಅವ್ರ ಸಹಕಾರ ನಮ್ಗೆ ತುಂಬಾ ಮುಖ್ಯ. ಇಷ್ಟು ವರ್ಷದಿಂದ ಅವ್ರು ನಮ್ಗೆ ಸಹಕಾರ ಮಾಡ್ಕೊಂಡು ಬಂದಿದ್ದಾರೆ. ಈ ಸತಿ ನಾವು ನಮ್ಮ 42 ತಳಿಗಳನ್ನ ನಾವ್ ಇಲ್ಲಿ ಹಾಕ್ಬೇಕು ಅಂತ ಅವ್ರ ಹತ್ರ ಕೇಳ್ಕೊಂಡಾಗ ಅವರು ಆಗ್ಲಿ, ನಾವು ಕೂಡ ರಿಸರ್ಚ್ ಅಲ್ಲಿ ನಾವು ಭಾಗವಹಿಸ್ತೀವಿ, ನಮ್ಮ ರೈತರಿಗೆ ಹೆಲ್ಪ್ ಆಗುತ್ತೆ ಅಂದ್ರೆ ನಾವು ಕೂಡ ಮಾಡ್ಬೋದು ಅಂತ ಸಹಕಾರ ಅವರಿಂದ ನಮಗೆ ಸಿಕ್ಕಿತ್ತು.
ಹ್ಮ್ ಹ್ಮ್
ಹಾಗಾಗಿ
ಮೇಡಮ್, ಈಗ ನಮ್ಮ ರಾಜ್ಯದ ತಳಿಗಳು ಎಷ್ಟಿದೆ, ಹೊರ ರಾಜ್ಯದ ತಂದಂತಷ್ಟು ತಳಿಗಳು ಎಷ್ಟಿದೆ?
ನಮ್ಮ ಸರ್ ಹೊರಗಡೆ ರಾಜ್ಯದಿಂದ ತಂದಿರೋ ರಾಜಸ್ಥಾನಿಂದ ವೆರೈಟೀಸ್ಗಳು ಬಂದಿದೆ, ವೆಸ್ಟ್ ಬೆಂಗಾಲಿಂದ ವೆರೈಟೀಸ್ಗಳು ಬಂದಿದೆ.
ಹ್ಮ್ ಹ್ಮ್
ಅಂದ್ರೆ ನಮ್ಮ ಸಹಜ ಸಮೃದ್ಧ ವತಿಯಿಂದ ನಾವು ಬೇರೆ ಬೇರೆ ಕಡೆ ಎಲ್ಲ ಹೋಗಿರ್ತೀವಲ್ಲ, ನಮ್ಮ ಸರ್ಗಳು, ನಮ್ಮ KP sir ಕೂಡ, ಮತ್ತೆ ಬೇರೆ ಪ್ಯಾಟಿ ಸರ್, ನಮ್ಮ ಶಾಂತಕುಮಾರ್ ಸರ್ ಬೇರೆ ಕಡೆ ಎಲ್ಲ ಹೋಗಿರ್ತಾರಲ್ಲ, ಅಲ್ಲಿಂದ ಆ ರೈತರು ಉತ್ಸಾಹದಿಂದ ಕೊಟ್ಟಿರೋ ಬೀಜಗಳು ಕೂಡ ಇಲ್ಲಿದ್ದಾವೆ.
ಹ್ಮ್ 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 ಕೊಟ್ಟಂತ ಬೀಜಗಳ. ಓಕೆ.
ಅವರು ಕೊಟ್ಟಿರೋ ಬೀಜಗಳನ್ನು ನಾವಿಲ್ಲಿ ಹಾಕಿರ್ತೀವಿ. ಹಾಕಿ ನಮ್ಮ ಕಂಪ್ಯಾರಿಸನ್ಗೋಸ್ಕರ, ಅಂದ್ರೆ ಈ ರೈತರಿಗೆ ಇಲ್ಲಿ ಈ ಭಾಗದಲ್ಲಿ ಬೆಳೆದ್ರೆ ಅವರಿಗೆ ಈಲ್ಡ್ ಸಿಗುತ್ತಾ, ಬೆಳೆಯುತ್ತಾ ಅನ್ನೋ ಒಂದು ರಿಸರ್ಚ್ ಇಂದ ನಾವು ಮಾಡಿದ್ದು.
ಹ್ಮ್ ಒಂದು ಉದ್ದೇಶದಿಂದ ಮಾಡ್ಕೊ. ಹ್ಮ್
ಹಾಗೆ ಬೆಳೆದ್ರೆ ಇದು ರೈತರು ಇಳುವರಿ ಚೆನ್ನಾಗಿ ಬಂದಿತ್ತು ಅಂದ್ರೆ ಅವ್ರು ಇದನ್ನ ತಮ್ಮ ಹೊಲದಲ್ಲಿ ಹಾಕೋಬಹುದು ಈ ಬೀಜನ.
ಹ್ಮ್ ಹೌದಾ?
ಅದೇ
ಓಕೆ.
ಇದು ದಾರ ಕಟ್ಟ್ಯಾರ ನೋಡ್ರಿ ಸರ್.
ಉದ್ದೇಶದಿಂದ ನಾವು
ಹ್ಮ್
ಒಬ್ಬೊಬ್ಬರು ರೈತರು ಕಟ್ಟಿದ್ ಸರ್.
ಹಾಂ, ಅವ್ರಿಗೆ ಯಾವ್ದು?
ಸಾಧಾರಣ ಒಂದು ಹ್ಞೂ ರೀ 150 ಇದು ಕಟ್ಟ್ಯಾರ.
ಓಕೆ ಸರ್, ಇದೊಂದು ತಳಿ ಐತಿ ಸರ್, ಗೋಧಮುರಿ ಅಂತ.
ಇದೊಂದು ಸರ್
ಗೋಧಿ.
ಇದು ಎಲ್ಲಿದು ಮತ್ತೆ ಇದ್ರ ವಿಶೇಷತೆ ಏನು?
ಗೋಧಮರಿ.
ಹಾ ಸರ್, ಇದು ಫ್ರಮ್ ನಾರ್ತ್ ಇಂಡಿಯಾ ಇದೆ.
ಹ್ಮ್
ಆಕ್ಚುಲಿ ನಾರ್ತ್ ಇಂಡಿಯಾದಲ್ಲಿ ನಮ್ಮ ಸರ್ ರಾಜಸ್ಥಾನ್ ಕಡೆ ಎಲ್ಲ ಹೋಗಿರ್ತಾರೆ.
ಹ್ಮ್
ಅಲ್ಲಿ ಇರುವಂತ ರೈತರು ಅವರು ಎಷ್ಟು ಎಷ್ಟು ಕೊಡ್ತಾರೆ ಅಷ್ಟನ್ನ ನಾವು ಇಲ್ಲಿ ಹಾಕ್ಬಿಟ್ಟು, ನಾವು ಹಾಕ್ಬೇಕಾದ್ರೆ ಇಷ್ಟಿತ್ತು ಬೀಜ, ಇವಾಗ ಇಷ್ಟು ಜಾಸ್ತಿ ಆಗಿದೆ.
ಹ್ಮ್ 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 ಹಾಂ ಹಾಂ ಹ್ಮ್
ಆ ಕೊಟ್ಟಿರೋ ರೈತರು ಅಲ್ಲಿಂದ ನಮ್ಮ ತಳಿಗಳು ಆ ಕಡೆ ಹೋಗ್ಲಿ ಅನ್ನೋದಕ್ಕೋಸ್ಕರ ಇದು ಕೊಟ್ಟಿರೋದು. ಅದ್ರ ವಿಶೇಷತೆಗಳು ತುಂಬಾ ಇರುತ್ತೆ ಸರ್. ಒಂದು ಬೇಗ ಹುಟ್ಟೋದು ಆಗಿರ್ಲಿ, ಅಂದ್ರೆ 3 ತಿಂಗಳ ಒಳಗಡೆ ಬಂದ್ಬಿಡುತ್ತೆ.
ಹ್ಮ್
ಒಂದೊಂದು ರೆಸಿಸ್ಟೆನ್ಸ್ ಇರುತ್ತೆ, ರೋಗ ಬರ್ದೇ ಇರುವಂತ ರೆಸಿಸ್ಟೆನ್ಸ್ ಇರುತ್ತೆ. ಕಡಿಮೆ ಮಳೆಯಲ್ಲಿ ಕೂಡ ಬೆಳೆಯುವಂತಹ ವೆರೈಟಿಗಳು ತುಂಬಾಗಳಿದೆ. ಅಲ್ಲಿ ಒಂದು ಪೈಗಂಬರಿ ಅಂತ ಒಂದು ವೆರೈಟಿ ನೋಡ್ಬೋದು. ಅದು ನಮ್ಮ ಇಂಡಸ್ ಸಿವಿಲೈಸೇಷನ್, ನಮ್ಮ ಸಿಂಧು ನಾಗರಿಕತೆ ಆಗಿನ ಕಾಲದಲ್ಲಿ wheat ಬೆಳೀತಿದ್ರಲ್ಲ, ಆ ವೆರೈಟಿನ ಕೂಡ ನಾವಿಲ್ಲಿ ಕಾಣ್ಬೋದು.
ಹ್ಮ್ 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 ಒಂದು ವೀಕ್ಷಕರಿಗೆ ಒಂದಷ್ಟು 42 ತಳಿ ಇಲ್ಲಿ ಗೋಧಿ ಬೆಳೆದಿದ್ದಾರೆ ಮತ್ತು ಅವ್ರ ಪರಿಚಯ ಮಾಡ್ಕೊಂಡು ಮಕ್ಕಳ ಬಗ್ಗೆ ವಿಶೇಷತೆ ಏನು ಎಲ್ಲವನ್ನು ಸಮಯ ಒಂದು ಮಾಹಿತಿ ನೀಡ್ತಾ ಇದ್ದಾರೆ. ಒಂದು ನಮ್ಮ ಸಮೃದ್ಧಿ ಸಹಜ ಗ್ರೂಪ್ ಸಂಸ್ಥೆಯವರು ಮತ್ತು ನಮ್ಮ ಚಂದ್ರಪ್ಪ ರೈತರು ಇದ್ದಾರೆ.
ಸಹಜ ಸಮೃದ್ಧ.
ಒಂದೆಲ್ಲ ಒಂದು ಮಾಹಿತಿ ತಗೊಂತ ಹೋಗೋಣ ನಮ್ಮನೆ. ಸರ್, ಇಲ್ಲಿ ಮೇಡಮ್, ಇಲ್ಲಿ ಒಂದು ತಳಿಯ ಕೆಂಪು ಗೋಧಿ ಅಂತ ಮಾಡಿದ್ದಾರೆ ಅಮೃತ ಮಹಲ್ ಅಂತ.
ಹಾ ಸರ್, ಇದು ಸ್ಥಳೀಯ ಕೆಂಪು ಗೋಧಿ ಅಂತ ಹೇಳಿ ನಮ್ಮ ಈ ಮಳಲಿ ಗ್ರಾಮದವರೇ ಇವರು ಅವಾಗಿನ ಕಾಲದಿಂದ 20-30 ವರ್ಷದಿಂದ ಅವರು ಸಂಗ್ರಹ ಮಾಡಿರುವಂತಹ ಸೀಡ್ ಇಲ್ಲಿ ಹಾಕಿದ್ದಾರೆ.
ಹ್ಮ್
ಅಂದ್ರೆ ಮಳಲಿ ಗ್ರಾಮದ ಲೋಕಲ್ ವೆರೈಟಿ ಅಂತ ಹೇಳ್ಬೋದು ಇದನ್ನ.
ಇದರದ ಇಳುವರಿ ಏನಿದೆ?
ಹಾ ಸರ್, ಅಂದ್ರೆ ಇಳುವರಿ ಬರ್ತಿರುತ್ತೆ ಇವ್ರಿಗೆ.
ಅವರು
ಈಗಿನ ಕಾಲದಲ್ಲಿ, ಬೇಸಿಗೆ ಕಾಲದಲ್ಲಿ ಈ ಭತ್ತ, ಇದು ಗೋಧಿನ ಅವ್ರು ಹಾಕಿದ್ದಾರೆ.
ಅಲ್ಲ, ಇದು ಚಂದ್ರಪ್ಪ ಅವ್ರೆ, ನೀವು ನಿಮ್ಮ ದೇಶ ನಿಮ್ಮ ಊರು ಆಯಿತು.
ನಮ್ಮ ಊರ್ದು ಐತೆ ಸರ್.
ಇದಕ್ಕೇನು ರೋಗ ಆಗಿರ್ಬೋದು, ಇಳುವರಿ ಯಾವ ಥರ ಆಯ್ತು?
ಇಳುವರಿ ಐತಿ ಸರ. ಇದು ಎಕರೆಕ ಒಂದು 16 ಚೀಲ ಮಟ್ಟ ಬೀಳ್ತದೆ ಸರ ಇದು ಎಕರೆಕ. ಇದು ನಮಗೆ ಒಂದು ಎಣ್ಣೆ ಇಲ್ಲ ಸರ, ಇದಕ್ಕೆ ಸರ್ಕಾರಿ ಗೊಬ್ಬರ ಇಲ್ಲ ಸರ. ಎರೆಹುಳದ ಗೊಬ್ಬರ, ಈ ಸಾವಯವ ಗೊಬ್ಬರ ಕೊಡ್ತಾರಲ್ರಿ, ಇವ್ರದ್ದು ಗೊಬ್ಬರನ ಹಾಕಿ ಬೆಳೆಸೋದು ಸರ ನಾವು. ಈ ಥರ ಬೆಳೆಸೀವಿ ಸರ್.
ಕಡಿಮೆ ಮಳೆಯಲ್ಲೂ ಕೂಡ ಬೆಳೆಯುವಂತಹ ವೆರೈಟಿ ಇದು ನಮ್ಮ ಮಳಲಿ ಗ್ರಾಮದ ಲೋಕಲ್ ಅಮೃತ ವೆರೈಟಿ ಅಂತ.
ಬಿಳಿ ಗೋಧಿ ಇದ್ರದ್ದೇನು ವಿಶೇಷತೆ?
ಸರ್, ಇದು ಸ್ಥಳೀಯ ಕೆಂಪು ಗೋಧಿ ಅಲ್ಲಿ ನೋಡಿದ್ರಿ ನೀವು, ಅದು ಕೆಂಪು ಗೋಧಿ, ಇದು ಬಿಳಿ ಗೋಧಿ. ನಮ್ಮ ಭಾಗದಲ್ಲಿ ಈ ಸಮ್ಮರ್ ಅಲ್ಲಿ ಕೂಡ ಬರೋಂತ ಗೋಧಿ ಇದು ಅಂತ ಹೇಳಿ.
ಇದು ಉತ್ತಮ ಸರ ತಳಿ, ಇದು ಉತ್ತಮ ರೀ. ಅದಕ್ಕಿಂತ ಒಂದ್ರಕ್ಕಿಂತ ಒಂದು ಉತ್ತಮ ಅದಾವ್ರಿ ಸರ. ಇದು ಸರ, ಇದು 3 ತಿಂಗಳಿಗೆ ಚೊಕ್ಕ ಬಂದ್ಬಿಡ್ತದೆ ಸರ್.
ಮೇಡಮ್, MR ಇದ್ರ ಬಗ್ಗೆ ಏನು ಮಾಹಿತಿ?
ಸರ್, ಇದು MR wheat ಅಂತ, ನಮ್ಮ ಲೋಕಲ್ ಭಾಷೆಯಲ್ಲಿ ಜವೆ ಗೋಧಿ ಅಂತ ಹೇಳ್ತಾರೆ ಸರ್. ಇದನ್ನ ನೀವು ವಿಶೇಷತೆ ಹೇಳ್ಬೋದು, ನೀವು ಯಾವ ಯಾವ ತರ ಅಡುಗೆಗಳನ್ನು ಇದ್ರಲ್ಲಿ ಮಾಡ್ತೀರಾ ಅಂತ.
ಇನ್ನು ವಿಶೇಷತೆ ಏನಂದ್ರೆ ಸರ, ಇದು ಚಪಾತಿ ಮಾಡ್ಬೋದು ಸರ, ರವಾ ಉಪ್ಪಿಟ್ಟು, ಇದು ನಮಗೆ ಏನರಪ್ಪ ಅಂದ್ರೆ ಸಜ್ಜಕ ಮಾಡ್ಬೋದು ಸರ. ಇದು
ಜವೆ ಗೋಧಿಯಲ್ಲಿ ನಾವು ಸಜ್ಜಕ ಪಾಯಸನ ತುಂಬಾ ಇದು ಸೂಟೇಬಲ್ ಅಂತ ಹೇಳ್ತೀವಿ.
ಸಜ್ಜಕ ಸಜ್ಜಕ ಪಾಯಸ ಇದನ್ನು ಊಟಕ್ಕೆ ಭಾಳ ಅನುಕೂಲ ಸರ ಇದು.
ಸರ್, ಇದು ಈ ಬೀಜ ನಮಗೆ ಎಲ್ಲಿಂದ ಸಿಗ್ತದೆ?
ಸರ್, ಇದು MR ಜವೆ ಗೋಧಿ ಇದೆ ಅಲ್ಲ, ಫ್ರಮ್ ಕರ್ನಾಟಕನೇ ಇದು.
ಹಾಂ, ಕರ್ನಾಟಕ ಸ್ಥಳೀಯ.
ಕರ್ನಾಟಕದ ಲೋಕಲ್ ಮೊದಲಿಂದಾನು ಕೂಡ ಬೆಳ್ಕೊಂಡ್ ಬಂದಿರುವಂತ MR ಗೋಧಿ.
ಮೇಡಮ್, ರಾಜ್ಕೋಟ್ 81 ಇತರ ಬಗ್ಗೆ ಏನು ಮಾಹಿತಿ?
ಹಾ ಸರ್, ಇದು ಡ್ವಾರ್ಫ್ ವೆರೈಟಿ ಅಂತಾರೆ, ಗಿಡ್ಡ ತಳಿ ಅಂತ ಹೇಳ್ತಾರೆ. ಇದು ಕಡಿಮೆ ನೀರಿನಲ್ಲಿ ಡಿಸೀಸ್ ರೆಸಿಸ್ಟೆಂಟ್, ಅಂದ್ರೆ ಇದಕ್ಕೆ ಯಾವುದೇ ರೋಗ ಅಷ್ಟು ಬೇಗ ಬರುದಿಲ್ಲ. ನೀವು ನೋಡ್ಬೋದು ಚಿಕ್ಕ ಚಿಕ್ಕ ತಳಿಗಳು ಇದೆಲ್ಲ.
ಅದು ಹೈಟ್ ಕಡಿಮೆ ಇರುತ್ತೆ.
ಹಾ ಸರ್, ಹೈಟ್ ಕಡಿಮೆ ಇರುತ್ತೆ ನಮಗೆ.
ಹಾಂ, ಇಳುವರಿ ಜಾಸ್ತಿ ಬರುತ್ತೆ.
ಹಾ ಸರ್, ಇಳುವರಿನೂ ಕೂಡ ಬರುತ್ತೆ. ಅದು ನಮ್ಮ ರೋಗಗಳು, ವೀಟಿಗೆ ಬರುವಂತಹ ರೋಗಗಳು ಇದರಲ್ಲಿ ತುಂಬಾ ಕಡಿಮೆ, ರೆಸಿಸ್ಟೆನ್ಸ್ ಆಗಿ ಬೆಳೆಸಿರುವಂತ ತಳಿ ಇದು.
ಹ್ಞೂ
ಇಟಾಲಿಯನ್ 57 ಅಂತ.
ಚಂದ್ರಪ್ಪ ಅವರು, ಇಟಾಲಿಯನ್ 50 57 ಇದೆಯಲ್ಲ, ಇದ್ರ ಬಗ್ಗೆ ಮಾಹಿತಿ ಏನು?
ಹ್ಞೂ, ಇದು ಸರ, ಇದು ಕಾಳು ಸಣ್ಣದು ಸರ, ಕಾಳು ಸಣ್ಣದು ಚಲೋ ಬರ್ತೈತ್ರಿ ಸರ ಇದು ಗೋಧಿ. ಇದನ್ನ ನೀರು ಒಂದ್ ಸ್ವಲ್ಪ ಇದು ಒಟ್ಟು ಕಡಿಮೆ ಆದ್ರೂ ನಡೀತೈತೆ ಸರ. ಒಂದ್ ನೀರು ಎರಡು ನೀರಿಗೆ ಇದು ಬರ್ತದೆ ಸರ.
ಹಾಂ ಹಾಂ ಹಾಂ
ಯೂಶಲಿ
ಇದನ್ನು ಹಾಕೋದು ಒಳ್ಳೆ ಸರ.
ಹ್ಞೂ
ಇದು
ಇದನ್ನ ಬ್ರೆಡ್ wheat ಅಂತ ಹೇಳಿ ಕರೀತಾರೆ.
ಬ್ರೆಡ್.
ಬ್ರೆಡ್ ಮಾಡೋಕ್ಕೋಸ್ಕರ ಬಳಸುವಂತ
ಬ್ರೆಡ್ wheat ರೀ.
ಹಾಂ, ಆ್ಯಕ್ಚುಲಿ ನಮ್ಮ
ವೀಟ್ಗಳಲ್ಲಿ.
ಹಾಂ ಹಾಂ,
ಬೇಕರಿಗಳಿಗೆಲ್ಲ ಯೂಸ್ ಮಾಡ್ತಾರೆ.
ಹಾ ಹಾ ಈ ತರ
ಬ್ರೆಡ್ ಬನ್ಸ್ ಇಂಥವೆಲ್ಲ ಮಾಡ್ಬೋದು ರೀ. ಇದು ಇಂಥ ಗೋಧಿ ಒಳಗೆ ಇದೊಂದು ತಳಿ ಬಂದದ ಸರ ಇದು.
ಚಂದ್ರಪ್ಪ ಅವರಿಗೆ ಪೈಗಂಬರ ಗೋಧಿ ಬೆಳೆದಿದ್ರಿ ಇಲ್ಲಿ, ಇದ್ರ ವಿಶೇಷತೆ ಏನು ಮತ್ತು?
ಹ್ಞೂ ಸರ್. ಸರ, ಇದು ಭಾಳ ಹಳೆ ಗೋಧಿ ಸರ ಇದು. ಇದು ನಮ್ಮ ಅಜ್ಜಾರ ಕಾಲದಿಂದನ ಬಂದ ಗೋಧಿ ಸರ ಇದು. ಇದು 1000 2000 ವರ್ಷದ ಹಿಂದಿನ ಗೋಧಿ ಸರ ಇದು. ಇದು ಗೋಧಿ ಒಂದು ಇದನ್ನೊಂದು ನಾವು ಇದನ್ನು ಆಯ್ಕೆ ಮಾಡಿದ್ದ ಸರ ಇದನ್ನ ನಾವು. ಇದು ಭಾಳ ಚಲೋ ಬರ್ತದೆ ಸರ. ಆದ್ರೆ ತೆನಿ ಸಣ್ಣದಕ್ಕ ಸರ, ಬೆಳಿ ದೊಡ್ಡದಿರ್ತದೆ ಸರ, ಚಿಕ್ಕ ಚಿಕ್ಕ ತೆನೆ ಆಕತ್ ಸರ.
ಚಿಕ್ಕದು ಸರ್, ತುಂಬಾ ಸಣ್ಣ ಕಾಳುಗಳು ಬರುತ್ತೆ.
ಕಾಳು ಸಣ್ಣದಕ್ಕ ಸರ್.
ಅಂದ್ರೆ ನಮ್ಮ ಇಂಡಸ್ ಸಿವಿಲೈಸೇಷನ್ ಆಗಿನ ಕಾಲದಲ್ಲಿ ಮೊದಲು ಮಾನವನ ಮೊದಲ wheat ಅಂತ ಹೇಳ್ಬೋದು ಇದು, ಪೈಗಂಬರಿ. ಅವಾಗ ಡೆವಲಪ್ ಮಾಡಿದಂತ, ಅವಾಗ ಬೆಳೆದಂತಹ ಪೈಗಂಬರಿ ಇದು. ನಾರ್ಮಲಿ 4ರಿಂದ 5 ತಿಂಗಳು ಆಗುತ್ತೆ ನಾವು ಹಾರ್ವೆಸ್ಟ್ ಮಾಡ್ಲಿಕ್ಕೆ. ತುಂಬಾ ಮೆಡಿಸಿನಲ್ ವ್ಯಾಲ್ಯೂಗಳು ತುಂಬಾ ಇದೆ. ಗ್ಲೂಟನ್ ಫ್ರೀ ಇರುತ್ತೆ. ಗ್ಲೂಟನ್ ಫ್ರೀ ಅಂದ್ರೆ ಕಡಿಮೆ, ಬೇರೆ ಗೋಧಿಗಳಿಗೆ ಕಂಪೇರ್ ಮಾಡಿದ್ರೆ ಗ್ಲೂಟನ್ ಕಡಿಮೆ ಇರುತ್ತೆ. ಶುಗರ್ ಪೇಷಂಟ್ಸ್ಗೆ, BP ಪೇಷಂಟ್ಸ್ಗೆ ಅವರು ಸೇವಿಸ್ಬೋದು. ಮೆಡಿಸಿನಲ್ ವ್ಯಾಲ್ಯೂಸ್ ತುಂಬಾ ಇದೆ ಇದ್ರಲ್ಲಿ.
ಮೇಡಮ್, PC 72 ಇದ್ರ ಬಗ್ಗೆ ಏನಾಗುತ್ತೆ?
ಸರ್, ಇದು PC ಅಂತ ನಮ್ಮ ಯೂನಿವರ್ಸಿಟಿಗಳಲ್ಲಿ, ನಾರ್ತ್ ಇಂಡಿಯಾ ಯೂನಿವರ್ಸಿಟಿಗಳಲ್ಲಿ ಡೆವಲಪ್ ಮಾಡಿದಂತ ಒಂದು ವೆರೈಟಿ ಇದು. ಡ್ವಾರ್ಫ್ ವೆರೈಟಿ ಆಕ್ಚುಲಿ, ಚಿಕ್ಕ ವೆರೈಟಿ, ಒಣಭೂಮಿಗೆ ಹೊಂದ್ಕೊಳ್ಳೋ ಒಂದು ವೆರೈಟಿ ಇದು. ಕಾಳುಗಳು ನೋಡ್ಬೋದು ನೀವು, ಉದ್ದ ಇರ್ತದೆ.
ಇದು ಕಾಳು ನೋಡಿ ಸರ, ಈ ತರ ಐತಿ ಸರ ಇದು ಕಾಳು. ಇದು ನಮಗ ಏನ್ರಿಪ್ಪ ಅಂತಂದ್ರ ಸರ, ಇದಕ್ಕ ಎರಡ ನೀರ ಕೊಟ್ರು ಬರ್ತದ ಸರ ನಮಗೆ ಬ್ಯಾಸಿಗೆ ಒಳಗ. ಇದನ್ನ ಮಳೆಗಾಲ ಬಿತ್ತಬೋದು, ಬ್ಯಾಸಿಗೆನೂ ಬಿತ್ತಬೋದು ಸರ ಇದನ್ನ. ಇದು ತಳಿ ಚಲೋ ಐತಿ ಸರ. ಇದು ಒಂದಕ್ಕೊಂದು ತಳಿ ಊದ್ರಾಗ 47 ಬೇರೆ, 42 ವೆರೈಟಿ ಇದ್ರು ಸರ, ಇದು ಒಂದಕ್ಕೊಂದು ಚಲೋನ ಅದಾವ ಸರ ಇವು. ಹ್ಞೂ ಸರ.
ಚಂದ್ರಪ್ಪ ಅವ್ರೆ, ಇದು ವನಭೂಮಿ ಪಂಜಾಬ್ ಅಂತ ತಳಿ ಇದೆ. ಇದ್ರ ವಿಶೇಷತೆ ಮತ್ತು ಇದ್ರ ಬಗ್ಗೆ ಏನು ಹೇಳ್ತೀರಿ?
ಹ್ಞೂ ಸರ, ಇದಕ್ಕೆ ತಿಥಿ ಅನ್ನುವಂಥದ್ದು ಇಲ್ಲ ಸರ್. ಇದನ್ನ ಮಳೆಗಾಲ ಹಾಕ್ಬೋದು, ಬ್ಯಾಸಿಗೆನೂ ಹಾಕ್ಬೋದು ಸರ ಇದನ್ನ.
ಹ್ಮ್ ಹ್ಮ್ ಹ್ಮ್
ಇದು ಉತ್ತಮ ತಳಿ ಸರ. ಇದು ಊಟಕ್ಕೆ ಉತ್ತಮ ಸರ.
ಹ್ಮ್
ಇದು ನಡಿತೈತೆ ಸರ್.
ಪಂಜಾಬಿನ ಒಣಭೂಮಿಯಲ್ಲಿ ಇದನ್ನು ಬೆಳೀತಾರೆ. ಅಂದ್ರೆ
ಹ್ಮ್
ಹ್ಞೂ ರೀ.
ಪಂಜಾಬಿ ನಾರ್ಮಲಿ ಅವರು ಮಳೆಗಾಲದಲ್ಲಿ ನೀರಿನ ಸಪ್ಲೈಯಿಂದ ತುಂಬಾ ವೆರೈಟಿಗಳು ಬೆಳೀತಾರೆ. ಬಟ್ ಇದು ಒಣಭೂಮಿ ಪಂಜಾಬಲ್ಲಿ, ಅಂದ್ರೆ ಪಂಜಾಬ್ನಲ್ಲಿ ಒಣಭೂಮಿಯಲ್ಲಿ ಕೂಡ ಕಡಿಮೆ ನೀರಿನಲ್ಲಿ ಬೆಳೆಯುವಂತ ವೆರೈಟಿ ಇದು.
ಹ್ಮ್ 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 ಹ್ಮ್.
ಹಾಗಾಗಿ ನಾವು ಬೇಸಿಗೆ ಕಾಲದಲ್ಲಿ ಈ ವೆರೈಟಿಗಳನ್ನ ಪರೀಕ್ಷೆ ಮಾಡ್ಲಿಕ್ಕೋಸ್ಕರ, ರಿಸರ್ಚ್ಗೋಸ್ಕರ ಬೆಳೆಸಿರುವಂತದ್ದು.
ಚಂದ್ರಪ್ಪ ಅವ್ರೆ, ಇಲ್ಲಿ ಕುದ್ರತ್ ಅಂತ ಇದೆ ಕುದ್ರತ್ 8 ಮತ್ತು ಇದೊಂದು ತಳಿ ಬಗ್ಗೆ ಏನು ಹೇಳ್ತೀರಿ?
ಹ್ಞೂ.
ಗೋಧಿ ತಳಿ ಬಗ್ಗೆ ವಿಶೇಷತೆ ಏನು?
ಇದು ಉದ್ದಕ್ಕೆ ಬರ್ದಲ್ಲ ಸರ, ಗಿಡ್ಡ ಥರ ರೀ, ದಪ್ಪ ಕಾಳು ಬರ್ತದೆ ಸರ ಇದು.
ಹ್ಮ್ ಹ್ಮ್
ತೋರ್ಸ್ಬಿಟ್ಟು.
ಇಲ್ಲಿ ಐತಿ ನೋಡಿ ಸರ, ಇದು ದಪ್ಪ ಕಾಳು ಬರ್ತದೆ ಸರ.
ಹ್ಮ್ ಹ್ಮ್
ಉತ್ತಾರ ಹೆಚ್ಚಿಗೆ ಐತಿ ಸರ ಇದು. ಈಗ ಎಲ್ಲ ವೆರೈಟಿಗಿಂತ ರೀ ಇದು ಉತ್ತಾರ ಹೆಚ್ಚಿಗೆ ಐತ್ರಿ ಸರ.
ಹ್ಮ್ ಹ್ಮ್
ಇದು
ಇದು ಎಕರೆಗೆ ನಾವು 18-20 ಚೀಲ ಬೆಳಿಬೋದು ಸರ ಇದನ್ನ.
ಹ್ಮ್ ಹ್ಮ್ ಹ್ಮ್
ಉತ್ತರ ಪ್ರದೇಶದಲ್ಲಿ ಕುದ್ರತ್ ವೆರೈಟಿಗಳು ಡೆವಲಪ್ ಮಾಡೋದು.
ನಾವು ಸಾಧಾರಣ ಬೆಳಿಬೋದು.
ಹ್ಮ್.
ಆ ಉತ್ತರ ಪ್ರದೇಶ ಭಾಗದಲ್ಲಿ ಕುದ್ರತ್ ವೆರೈಟಿಗಳನ್ನ ತುಂಬಾ ಬೆಳೀತಾರೆ. ಇದು ಹೈ ಇನ್ ಪ್ರೋಟೀನ್ ಅನ್ಬೋದು, ಫೈಬರ್ ಜಾಸ್ತಿ ಇರುತ್ತೆ. ಕಂಟೆಂಟ್ ಕಂಪೇರ್ ಮಾಡಿದ್ರೆ ಪ್ರೋಟೀನ್ ಕಂಟೆಂಟ್ ಮತ್ತೆ ಫೈಬರ್ ಕಂಟೆಂಟ್ ಇದರಲ್ಲಿ ಜಾಸ್ತಿ ಇರುತ್ತೆ.
ಚಂದ್ರಪ್ಪ ಅವ್ರೆ, ಮೋತಿ ಒನ್ ಸಾಲ್ಕಿಯ ಇದ್ರ ಬಗ್ಗೆ ಏನು ಮತ್ತೆ ಈ ತಳಿ ಇಲ್ಲಿದು?
ಇದು ತಳಿ ಸರ ಇವರು
ನಾರ್ತ್ ಇಂಡಿಯಾದಿಂದ ತಗೊಂಡು ರಾಜಸ್ಥಾನ್, ವೆಸ್ಟ್ ಬೆಂಗಾಲ್ ಅಲ್ಲಿ ಕೂಡ ಈ ತರ ನಮ್ಗೆ
ನಾರ್ತ್ ಇಂಡಿಯಾದಿಂದ
ಹ್ಮ್
ಈ ವೆರೈಟಿ ಮೋತಿ ಇದೆ ಅಲ್ಲ, ಇದು ನಮ್ಮ ನಾರ್ತ್ ಇಂಡಿಯಾ ವೆರೈಟೀಸ್ಗಳು. ಇದ್ರಲ್ಲಿ ನೀವು ಕಾಣಿಸ್ಬೋದು, ನಾವು ಬೇರೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಮುಳ್ಳುಗಳೆಲ್ಲ ನೀವು ಕಾಣೋದಿಲ್ಲ ನಿಮ್ಗೆ, ತುಂಬಾ ಕಡಿಮೆ ಇದೆ.
ಮುಳ್ಳು ಕಡಿಮೆ ಇದೆ, ಜಾಸ್ತಿ ಕಾಣೋದಿಲ್ಲ. ಹ್ಮ್ ಹ್ಮ್.
ಈಸಿಗೋಸ್ಕರ ನಾವು ಬೆಳೆಸ್ಬೋದು.
ಒಂದು ಬೀಜಕ್ಕೋಸ್ಕರ ಒಂದು.
ಬೀಜಕ್ಕೋಸ್ಕರ ನಾವು ಹಾಕಿರೋದಿಲ್ಲಿ.
ಹ್ಮ್
ಅಲ್ಲಿ ಆ ಭಾಗದಲ್ಲಿ ಚಪಾತಿ ಮಾಡೋದಕ್ಕೋಸ್ಕರ ಅಲ್ಲಿ ವೀಟಿನ ವೆರೈಟೀಸ್ಗಳು ಏನೇನ್ ರೆಸಿಪೀಸ್ ಮಾಡ್ತಾರಲ್ಲ, ಅದು ಇದ್ರಲ್ಲಿ ಮಾಡ್ತಾರೆ.
ಆಯ್ತು ಸರ್, ಈಗ ಅವರು ಮೇಡಮ್ ಅವ್ರು ಅಂದ್ರಲ್ರಿ, ಈಗ ಎಲ್ಲ ತಳಿಕ್ಕಿಂತನೂ ಇದು ತಳಿ ಸ್ವಲ್ಪ ಕಡಿಮೆ ಬರ್ತದೆ ಸರ್. ಏನ್ರಿ ಇದು ಊಟಕ್ಕೆ ಆದ್ರೂ ಅನುಕೂಲ ಐತೆ ಸರ್, ಆದ್ರೂ ಅಷ್ಟೊಂದು ಎಲ್ಲ ವೆರೈಟಿಗಿಂತನೂ ಅಷ್ಟೊಂದು ಇದು ಇಲ್ಲ ಸರ್. ಇದೊಂದು ಮಾತ್ರ ಎಲ್ಲ ಹಿಂಗೈತೆ ಅನ್ನ ಹೇಳಕ್ ಬರಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಇಳುವರಿ ಜಾಸ್ತಿ ಬರಂಗಿಲ್ಲ, ಏನೋ ಸಮಸ್ಯೆ ಆಗ್ಬೋದು.
ಹ್ಞೂ ರೀ, ಸಮಸ್ಯೆನ ಆಗ್ಬೋದು ಸರ್. ಇದನ್ನ ಎಲ್ಲದನ್ನು ಚಲೋದೈತೆ ಅಂತ ಹೇಳಕ್ ಬರಲ್ಲ ಸರ್. ಇದ್ದಿದ್ದ ಇದ್ದಕ್ಕಂದಂಗ ಹೇಳ್ಬೇಕಲ್ರಿ.
ಒಂದು ನೀಲಾಂಬರಿ ಗೋಧಿ ಅಂತ ಬೆಳೆದಿದ್ದೀರಿ, ಈ ತಳಿ ಬಗ್ಗೆ ಹೇಳೋದಾದ್ರೆ ಮತ್ತೆ ಈ ತಳಿ ವಿಶೇಷತೆ ಏನು?
ಇದು ತಳಿ ಎಲ್ಲ ತಳಿಕ್ಕಿಂತ ಇದು ವಿಶೇಷ ಸರ.
ಹ್ಮ್
ಇದು ಒಂದ್ ಸ್ವಲ್ಪ ಇದು ನೀಲಿ ತಳಿ ಬರ್ತೈತೆ ಸರ್. ಇದು ನೀಲಿ ಕಾಳು ಬರ್ತೈತ್ರಿ. ಇದು ಕಾಳು ನೀಲಿ ಬರ್ತೈತ್ರಿ.
ಹ್ಮ್ ಹ್ಮ್ ಹ್ಮ್.
ಒಂದ್ ಸ್ವಲ್ಪ ಕಪ್ಪುನೂ ಅಲ್ಲ, ಇತ ಬಿಳಿನೂ ಅಲ್ಲ, ಇದು ಒಂಥರ ಗೋಧಿ ರೀ. ಇದು ಚಲೋ ರೀ. ಇದು ನೋಡ್ರಿ, ಈಗ ಊಟಕ್ಕಾತು ಚಪಾತಿಗಾತು ಇದು ಅಡ್ಡಿ ಇಲ್ಲ ಸರ್.
ಚಂದ್ರಪ್ಪ ಅವರಲ್ಲಿ ಕಾಳಿ ಚೆಂಡು ಗೋಧಿ ಇದ್ರ ಬಗ್ಗೆ ಮತ್ತೆ ವಿಶೇಷತೆ ಏನು?
ಇದು ಸರ, ಇದು ಉತ್ತಮ ಐತಿ ಸರ. ಇದು ನೋಡ್ಬೋದು ಸರ, ಇಲ್ಲಿ ಸುಲಿ ಆಗ್ತೇನೆ ಸರ್ ನಾನು.
ಹ್ಮ್
ಇದು ಹೂವು ಕಪ್ಪು ಬರ್ತದೆ ಸರ, ಕಾಳುನು ಕರೆ ಕಾಳು ಬರ್ತದೆ ಸರ್.
ಹ್ಮ್ ಹ್ಮ್
ಇದು ಎಲ್ಲದಕ್ಕಿಂತನೂ ಇದು ವೆರೈಟಿ ಒಳಗೆ ಏನೈತಲ್ಲ ಸರ, ಈ ವೆರೈಟಿ ಒಳಗ ಈಗ 47 ವೆರೈಟಿ ಇದ್ರುನು ಈ ಕಾಳು ನೋಡ್ಬೋದು ಸರ. ಇದನ್ನ ಈ ಕಾಳು ನೋಡ್ರಿ ಇಲ್ಲಿ ಸರ, ಎಷ್ಟು ಉದ್ದ ಐತಿ ನೋಡ್ರಿ ಸರ ಇದು. ಹೌದ್ರಿ, ಇಷ್ಟು ಇದು ಬೆಳ್ಯಾಕ ಇದು ಚಲೋ ಸರ. ಹೌದ್ರಿ, ಕಾಳು ಎಷ್ಟು ಉದ್ದ ಐತಿ ನೋಡ್ರಿ ಸರ ಇದು.
ಹ್ಮ್.
ಬೇರೆ ಎಲ್ಲ ವೀಟ್ಗಳಿಗೆ ಕಂಪೇರ್ ಮಾಡಿದ್ರೆ ಇದು ಬ್ಲ್ಯಾಕ್ wheat ಅಂತ ಕರೀತಾರೆ.
ಹ್ಞೂ ರೀ, ಇದು ಉತ್ತಾರ ಹೆಚ್ಚಿಗೆ ಬರ್ತದೆ ಸರ. ಇದು ಉತ್ತಾರ ಹೆಚ್ಚಿಗೆ ಐತಿ.
ಕೃಷಿಕರೇ, ನಮ್ಮ ಚಂದ್ರಪ್ಪನ ಒಬ್ರು ಒಳ್ಳೆ ಕೃಷಿಕರು, ಒಂದು 40 ವೆರೈಟಿ ಗೋಧಿ ಬೆಳೆದಿದ್ದಾರೆ, ಒಂದು ಮಾದರಿಯಾಗಿದ್ದಾರೆ. ಚಂದ್ರಪ್ಪ ಒಂದು ಒಳ್ಳೆ ಗೋಧಿ ಬೆಳೆದಿದ್ದಾರೆ, ಒಂದು 40 ವೆರೈಟಿ ಗೋಧಿ ಬೆಳೆದಿದ್ರಿ. ಈ ಬೆಳೆದ ನಂತರ ಇಲ್ಲಿ ಒಂದು ರೈತರು ಬರ್ತಾ ಇದಾರೆ, ನಿಮ್ಮ ಹೊಲಕ್ಕೆ ಬರ್ತಾರೆ, ವಿಸಿಟ್ ಮಾಡ್ತಾರೆ, ನೋಡತ್ತಾರೆ, ಯಾವ ಥರ ಅನ್ಸುತ್ತೆ?
ನಮ್ಗೆ ಖುಷಿ ಅನ್ನಿಸ್ತದೆ ಸರ್.
ಹ್ಮ್
ಯಾಕಂದ್ರೆ ಅಷ್ಟು ನಾವು ಶ್ರಮ ಬಿಟ್ಟೇವೆ ಸರ್.
ಹ್ಮ್
ನಾವು ಎಷ್ಟು ಶ್ರಮ ಬಿಡ್ತೇವೆ ರೀ ಅಷ್ಟು ಖುಷಿ ಅನಿಸ್ತೈತೆ ರೀ.
ಹ್ಮ್
ಇವರು ನಮ್ಗೆ ಸಹದ್ರಿ ಸಮುದ್ರ ಇದ್ರ ಒಳಗೆ ರೀ ಅವರು ಒಂದು ಇದು ಮಾಡಿ ಕೊಟ್ಟಾರೆ ಸರ್.
ಹ್ಮ್
ಒಂದು ಬೀಜ ಕೊಟ್ರಿ, 42 ತಳಿ ಬೀಜ ತೊಗೊಂಬಂದು ಕೊಟ್ರಿ. ಹೇಳಿದ್ರು ಸರ, ಹಿಂಗೆ ಬೀಜ ಅದಾವ ಹಾಕ್ತೀರಿ ಅಂತ ಹಾಕ್ತೀವಿ ರೀ. 3-4ನೇ ವರ್ಷ ಅಲ್ರಿ ಮೇಡಮ್ ಅವ್ರು ನಾವು ಇದು ಮಾಡಾಕ 4 ವರ್ಷ ಆತ್ರಿ ಬೀಜ ಕೊಟ್ಟಿದ್ದು ನಾವು ಬೆಳ್ಯಾಕತ್ತಾರೆ.
ಹ್ಮ್ ಹ್ಮ್
ಬೆಳೆಸಿ ಬೆಳೆಸಿ ಬೀಜ ಕೊಟ್ಟು ಅವನು ಒಂದಕ್ಕೆ ಎರಡು ಡಬಲ್ ಮಾಡಿ ರೈತರಿಗೆ ಹಂಚಾಕತ್ತೀವಿ ಸರ್.
ಹ್ಮ್. ಈಗಾಗಲೇ ತಮ್ಮ ಕಡೆಯಿಂದ ರೈತರು ಹೋದಾರೆ?
ಹ್ಞೂ, ಹೋದಾರ ಸರ್, ಹೋದಾರೆ.
ಹ್ಮ್. ಈಗ ಯಾರ ರೈತರು ಬೇಕಾದ್ರೆ ಕೊಡುವಂಥ ವ್ಯವಸ್ಥೆ ಇದೆ?
ಕೊಡುವಂಥದ್ದು ವ್ಯವಸ್ಥೆ ಮಾಡ್ಯಾರ ಸರ್. ಮತ್ತು ಈಗ ಅವು ಕಟ್ಟ್ಯಾರ ನೋಡ್ರಿ ಸಾವಿರಾರು, ಈಗ ಅವನು ದಾರ ಕಟ್ಟ್ಯಾರಲ್ರಿ. ಈಗ ಅವಕ್ಕೆ ಅವ್ರು ಯಾರ್ಯಾರು ಕಟ್ಟ್ಯಾರ ಅಲ್ಲಿ ಹೆಸರು ಬರ್ಸ್ಯಾರ ರೀ.
ಹ್ಮ್
ಅವನು ನಾವು ಹಂಚ್ತಿರ್ತೇವೆ ರೀ, ಫ್ರೀಯಾಗಿ ಹಂಚ್ತೇವೆ ರೀ ಸರ್.
ಹ್ಮ್. ಹಾಂ ಹಾಂ ಹಾಂ. ಈ ಗೋಧಿ ಬಗ್ಗೆ ಒಂದು ಎರಡು ಟೈಮ್ ಮೂರು ಮೂರು ತಳಿ ಅಷ್ಟೇ ಗೊತ್ತಿತ್ತು ಜನಕ್ಕೆ. ಈ 40 ತಳಿ ಬಗ್ಗೆ ಯಾರು ಗೊತ್ತಿಲ್ಲ ರೀ.
ಹ್ಞೂ ರೀ, ಯಾರಿಗೆ ಗೊತ್ತಿಲ್ಲ ರೀ ಸರ್, ಯಾರಿಗೆ ಗೊತ್ತಿದ್ದಿದ್ದಿಲ್ಲ.
ಹ್ಮ್
ಈಗ ಬಂದ ನಂತರ ನೋಡಿಂದ ಗೊತ್ತು ಸರ್ ಈಗೆಲ್ಲ.
ಹ್ಮ್.
ಈ ನಿಮ್ಮ ಭಾಗದಾಗ ಈಗ ನಿಮ್ಗೆ ಏನಂತಾರೆ ರೈತರಿಗೆಲ್ಲ? ಒಳ್ಳೆ ಕೆಲಸ.
ಒಳ್ಳೆ ತಳಿ ಅಂತಾರೆ, ಒಳ್ಳೆ ತಳಿ, ಒಳ್ಳೆ ಉತ್ತಮ, ಒಳ್ಳೆ ಉತ್ತಾರ ಬರ್ತೈತಿ.
ಹ್ಮ್.
ಹೆಚ್ಚಿಗೆ ಈಗ ಎಕರೆಗೆ ಎಷ್ಟು ಕ್ವಿಂಟಲ್ ಹಂಗೆ ಬರೋಂಗೈತಿ. ಈಗ ಅದ್ರಾಗ ಹಲವಾರು ಥರ ಅದಾವ್ರಿ. ಕರಿ ಗೋಧಿ ಐತ್ರಿ, ಅದ್ರಾಗ ಬೂದ್ ಗೋಧಿ ಐತ್ರಿ, ಎಲ್ಲ ಒಂದೊಂದ್ ಥರದ ಒಂದೊಂದು ಗೋಧಿ ಐತ್ರಿ. ಇದಕ್ಕೆ ಮುಂಡ ಐತಿ, ಇದಕ್ಕೆ ಇದು ಇಲ್ರಿ. ಇದು ನೋಡ್ರಿ, ಇದು ಎದಿ ಮಟನೂ ಐತ್ರಿ, ಎದಿ ಮಟ ಬರ್ತೈತ್ರಿ. ಈಗ ಒಣಗಿದ್ದಕ್ಕ ಒಂದ್ ಸ್ವಲ್ಪ ಕುಂದ್ರ ಬಿದ್ದೈತ್ರಿ ಅದು. ಈಗ ಬಂದತ್ತರ ಇದು ಹೂಗುನು ಇಲ್ಲ ಸರ್.
ಹ್ಮ್,
ಇಲ್ಲ, ಹೂಗಿಲ್ಲ. ಇದು ಚಲೋ ಐತ್ರಿ. ಇದು ನೋಡ್ರಿ ಸರ್, ಇದು ಎಷ್ಟು ಉದ್ದ ಐತಿ ನೋಡ್ರಿ ಸರ್ ಇದು ಬೀಜ. ಆದ್ರ ತಪ್ಪು ಕಡಿಮೆ ಸರ್.
ಈಗ ನೀವು ಮೊದಲು ಈ ಬೆಳಕಿನ ಮೊದಲು ಯಾವ ತಳಿ ಬೆಳಿತೀರಿ? ಇಷ್ಟೆಲ್ಲ ನಿಮ್ಗೆ ಗೊತ್ತಿರಲಿಲ್ಲ.
ಇಷ್ಟೆಲ್ಲ ನಮಗೂ ಗೊತ್ತಿದ್ದಿಲ್ರಿ.
ನಿಮ್ಗೆ ಗೊತ್ತಿಲ್ಲ. ಮೊದಲು ನೀವು ಒಂದೇ ಬೆಳಿತೀರಿ.
ನಾವು ಅಮೃತ ಗೋಧಿ, ಕೆಂಪು ಗೋಧಿ, ಬಿಳಿ ಗೋಧಿ ಇವ ಎಡಾರಿ ನಾವು ಬೆಳೆ.
ಹ್ಮ್. ಹ್ಮ್. ಹ್ಮ್.
ಇವನ್ ಬಿಟ್ಟು ಅವನು ಬೆಳಿತಿದ್ರ ನಮ್ಗೆ ಯಾವ ಗೊತ್ತಿದ್ರು.
ಈ ಒಂದು ಈ ಸಮೃದ್ಧಿ ಸಂಸ್ಥೆಯಿಂದ ನಮಗೊಂದಷ್ಟು ತಳಿ ಗೊತ್ತಾಗಿದೆ.
ಹ್ಞೂ ರೀ.
ಬೇರೆ ರಾಜ್ಯ ತಳಿ ನಿಮ್ಗೆಲ್ಲ ಬೆಳೆಯಕ್ಕಂತ ಇದ ಕೊಟ್ಟು ಕೊಟ್ಟರೆ ಒಂದು
ತಂದು ಕೊಟ್ರ ಸರ್, ತಂದು ಕೊಟ್ರ ಸರ. ಇಂಥ ತಳಿನ ನೋಡಿದ್ದಿಲ್ರಿ, ಇಂಥ ತಳಿನ ಬೆಳೆದಿದ್ದ ನೋಡಿದ್ದಿದ್ದಲ್ಲ ಸರ್.
ಒಂದು ಒಂದು ಸಮೃದ್ಧಿ ಸಮೂಹ ಸಂಸ್ಥೆಯಿಂದ ನಿಮ್ಗೊಂದು ತಮಗೊಂದು ಒಳ್ಳೇದಾಗಿದೆ.
ಹ್ಞೂ ರೀ. ಹ್ಞೂ ಸರ್.
ಮೇಡಮ್, ತಮ್ಮ ಸಮೃದ್ಧಿ ಸಂಸ್ಥೆಯಿಂದ ರೈತರ ಸಾಕಷ್ಟು ನಮ್ಮ ದೇಶಿ ತಳಿಗಳನ್ನ ಉಳಿಸುವಂತ ಕೆಲಸ ಮಾಡ್ತಾ ಇದ್ರಿ ಈಗ. ಈ ನಿಟ್ಟಿನಲ್ಲಿ ತಾವೇನು ಹೇಳ್ತೀರಿ ನಿಮ್ಮ ಸಂಸ್ಥೆ ಆಗಿರ್ಬೋದು, ರೈತರ ಬಗ್ಗೆ ಆಗಿರ್ಬೋದು?
ಸರ್, ಸಹಜ ಸಮೃದ್ಧ ಅಂದ್ರೇನೆ ಈ ಭಾಗದಲ್ಲಿ, ನಮ್ಮ ಕುಂದಗೋಳ ಭಾಗದಲ್ಲಿ ಸಹಜ ಸಮೃದ್ಧ ಒಂದು 20 ಹಳ್ಳಿಗಳಲ್ಲಿ ವರ್ಕ್ ಮಾಡುತ್ತೆ ಸರ್. ಅಂದ್ರೆ ರೈತರು ಸಾವಯವಕ್ಕೆ ಅವರು ಭೂಮಿ ನೋಡ್ಕೋಬೇಕಲ್ಲ ಸರ್.
ಹ್ಮ್.
ನಾವು ಭೂಮಿ ಕೆಮಿಕಲ್ಸ್, ಪೆಸ್ಟಿಸೈಡ್ಸ್ ಹಾಕ್ಬಿಟ್ಟು ಭೂಮಿನ ಹಾಳು ಮಾಡ್ತಿದೀವಿ. ಆ ರೈತರಿಗೆ ಅದು ಗೊತ್ತಿರುತ್ತೆ, ಬಟ್ ಏನ್ ಮಾಡಕ್ಕಾಗಲ್ಲ. ಅವರು ರೈತರು ಏನಂತಾರೆ, ಅವ್ರಿಗೆ ಆದಾಯ ಬರ್ಲಿ, ಮತ್ತೆ ಮುಂದಿಂದ ಅವ್ರ ಜೀವನ ನೋಡ್ಕೊಳ್ಳೋಕೋಸ್ಕರ ಅವರು ಕೆಮಿಕಲ್ಸ್, ಪೆಸ್ಟಿಸೈಡ್ಸ್ ಯೂಸ್ ಮಾಡ್ಬಿಟ್ಟು ಬೆಳಿತಾನೆ ಇರ್ತಾರೆ.
ಹ್ಮ್. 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 ಹ್ಮ್.
ಬಟ್ ಈ ಭಾಗದಲ್ಲಿ ನಾವು ಸಾವಯವ ಕೃಷಿನ ಒತ್ತು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮತ್ತೆ ಇಲ್ಲಿ ನಮ್ಮ ಸಹಜ ಸಮೃದ್ಧಿಯಿಂದ ನಾವು ರೈತರಿಗೆಲ್ಲ ಉತ್ತೇಜನ ಕೊಡ್ತಿರ್ತೀವಿ.
ಹ್ಮ್.
ಇಂಥ ರೈತರು ತುಂಬಾ ಕಡಿಮೆ ಸಿಗೋದು.
ಹ್ಮ್.
ನಮ್ಮ ಈ ತರ ಈ ಹೊಲನ ನೀವು ಡೈವರ್ಸಿಟಿ ಬ್ಲಾಕ್ ಆಗಿ ಮಾಡೋದು, ಈ ತರ 42 ತಳಿಗಳನ್ನ ಬೆಳೆಯಕ್ಕೆ ಸರ್ನ ಹತ್ರ ಕೇಳಿದಾಗ ನಾವು ಅವರು ನಡೆಸ್ಬೋದು, ನೀವು ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಮಾಡ್ಕೊಳ್ಳಿ ಅಂತ.
ಹ್ಮ್. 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 ಹ್ಮ್.
ಇದೆಲ್ಲ ನಾವು ಬೆಳೆಸಿದೀವಲ್ಲ, ಇದು ಯಾವ್ದು ಕೆಮಿಕಲ್ಸ್ ಕೂಡ ಪೆಸ್ಟಿಸೈಡ್ಸ್ ಕೂಡ ನಾವು ಅಪ್ಲೈ ಮಾಡಿಲ್ಲ.
ಹ್ಮ್. ಹ್ಮ್.
ಓನ್ಲಿ ನ್ಯಾಚುರಲ್ ಫಾರ್ಮಿಂಗ್ ಅಷ್ಟೇ ಇದೆಲ್ಲ.
ಹ್ಮ್.
ನಾವು ಎರೆಹುಳ ಗೊಬ್ಬರನ ನಾವು ಹಾಕಿ ಬೆಳೆಸಿರುವಂತದ್ದು.
ಹ್ಮ್.
ಇವರು ಈ ತರ ರೈತರು ನಮ್ಮ ಭಾಗದಲ್ಲಿ ಕಡಿಮೆ ಸಿಗೋದು.
ಹ್ಮ್.
ನಾವು ನಮ್ಮ ನ್ಯಾಚುರಲ್ ಫಾರ್ಮಿಂಗ್ ಇರ್ಲಿ, ಸಾವಯವ ಕೃಷಿಗಳು ಇರ್ಲಿ ಅನ್ನೋಕ್ಕೋಸ್ಕರ ಸಹಜ ಸಮೃದ್ಧ ಈಗಲೂ ಕೂಡ ವರ್ಕ್ ಮಾಡುತ್ತೆ.
ಹ್ಮ್.
ಈ ತರ ಸೀಡ್ ಎಲ್ಲ ಕನ್ಸರ್ವ್ ಮಾಡ್ಬಿಟ್ಟು ನಮ್ಮ ಸಮುದಾಯ ಬೀಜ ಬ್ಯಾಂಕ್ಗಳಿದಾವೆ, ಮಳಲಿಯಲ್ಲಿದೆ, ಚಿಕ್ಕಬಂಡಿಗೇರಿಯಲ್ಲಿದೆ.
ಹ್ಮ್.
ಈ ಭಾಗದಲ್ಲಿ ನಾವು ಬೀಜ ಬ್ಯಾಂಕ್ಗಳನ್ನ ಸ್ಥಾಪನೆ ಮಾಡ್ಬಿಡ್ತೀವಿ. ಅಂದ್ರೆ ರೈತರು ಅವ್ರಿಗೆ ಬೇಕಾದಂತಹ ತಳಿಗಳ, ವೆರೈಟಿಗಳನ್ನ, ಬೀಜಗಳನ್ನ, ತರಕಾರಿ ಬೀಜಗಳಿಂದ ಹಿಡಿದು ಅಕಡಿ ಕಾಳು ಎಲ್ಲ ಬೀಜಗಳು ಕೂಡ ನಮ್ಮ ಹತ್ರ ಸಿಗುತ್ತೆ.
ಹ್ಮ್. ಹ್ಮ್.
ಆ ರೈತರು ಏನ್ ಮಾಡ್ತಾರೆ, ನಮ್ಗೆ ಆ ಬೀಜ ಬ್ಯಾಂಕಿಗೆ ಹೋಗ್ಬಿಟ್ಟು ನಮಗೆ ಈ ತರ ಬೀಜ ಬೇಕು ಅಂತ ಹೇಳಿ ತರಿಸ್ಕೋತಾರೆ. ಈ ತರ ಮತ್ತೆ ವಾಪಸ್ ಬೀಜ ಕೊಡುವಂತ ಸಂಪ್ರದಾಯ ಕೂಡ ಇದೆ. ಎಷ್ಟು ಬೀಜ ತಗೊಂಡೋಗಿರ್ತೀವೋ ಅದ್ರ ಎರಡರಷ್ಟು ಬೀಜ, ಮೂರಷ್ಟು ಬೀಜ ಅವರ ಅವರ ಮನಸ್ಸಿಗೆ ತಕ್ಕಷ್ಟು ಅವರು ಬೀಜಗಳನ್ನು ವಾಪಸ್ ಕೊಟ್ಬಿಟ್ಟು ಹೋಗ್ತಾರೆ. ಅಂದ್ರೆ ರೈತರು ಸಾವಯವ ಮಾಡ್ಲಿ ಅಂತ ನಮ್ಮ ಆಸೆ ಕೂಡ, ಅವರ ಆಸೆ ಕೂಡ ಆಗಿದೆ.
ಹ್ಮ್. ಮೇಡಮ್, ತಮ್ಮ ಸಮುದಾಯ ಸಂಸ್ಥೆಗೆ ಒಂದು ಒಳ್ಳೆ ಕೆಲಸ ಮಾಡಿ ತಮ್ಮ ಸಂಸ್ಥೆ ಒಂದು ಒಳ್ಳೆ ದೊಡ್ಡದಾಗಿ ಬೆಳೀಲಿ, ಒಂದು ಇನ್ನೂ ಹೆಚ್ಚಿನ ಹೆಚ್ಚು ರೈತರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇಷ್ಟೊತ್ತು ಒಂದು ಒಳ್ಳೆ ಮಾಹಿತಿ ಕೊಟ್ಟು.
Thank you.